ಮಶ್ರೂಮ್ ಅಲ್ಲಿ ಏನಾದರೂ ಡಿಫ್ರೆಂಟಾಗಿ ಮಾಡ್ಕೊಂಡು ತಿನ್ಬೇಕಾ? ಈ ಥರ ರೆಸಿಪಿ ಮಾಡ್ಕೊಂಡು ತಿನ್ಕೊಳ್ಳಿ, ಎಷ್ಟು ಸಖತ್ತಾಗಿರುತ್ತೆ ಅಂದರೆ ನೀವು ಮತ್ತೆ ಮತ್ತೆ ಇದನ್ನು ಮಾಡ್ಕೊಂಡು ತಿಂತಿರ್ತೀರ. ಅದೇನೆ mushroom dum biryani, easy and quick ಆಗಿ. ಇದು ನಿಮ್ಮ ಪ್ರೀತಿಯ Co sisters vlog. ನಾವು ಏನಾದರೂ ಒಂದು ರೆಸಿಪಿ ಮಾಡ್ತಾ ಇದೀವಿ ಅಂದರೆ ಅದು ತುಂಬ ಟೇಸ್ಟ್ ಆಗಿರಬೇಕು, ಹಾಗೆ ಈಸಿಯಾಗಿ ಆಗಬೇಕು. ಆ ಥರ ಅಡುಗೆಗಳು ಅಂದರೆ ನಮ್ಮ ಹೆಣ್ಮಕ್ಳಿಗೆ ತುಂಬ ಫೇವರ್ ಆಗಿರುತ್ತೆ. ಸೊ ನಾನಿವತ್ತು ಮಶ್ರೂಮ್ ದಮ್ ಬಿರಿಯಾನಿ ಹೇಗೆ ಮಾಡೋದು ಈಸಿಯಾಗಿ ಅಂತ ನಾನಿವತ್ತು ಹೇಳ್ತಾ ಇದ್ದೀನಿ. ಇದಕ್ಕೆ ಅರ್ಧ ಕೆಜಿಯಷ್ಟು ನಾನು ಸೋನಾ ಮಸೂರಿ ರೈಸ್ ತಗೋತಿದ್ದೀನಿ, ಹಾಗೆ ಒಂದು 1/4 ಕೆಜಿಯಷ್ಟು ಬಾಸುಮತಿ ರೈಸ್ ತಗೋತಾ ಇದ್ದೀನಿ. ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು 20 ಮಿನಿಟ್ಸ್ ಅದನ್ನು ನೆನೆಸ್ಲಿಕ್ಕೆ ಇಡಬೇಕು. ಒಂದು ಚಿಕ್ಕ ಪ್ಯಾನ್ ತಗೊಂಡು ಒಂದು ಸ್ಪೂನಷ್ಟು ಧನಿಯಾ ಕಾಳು, ಹಾಗೆ ಒಂದು 4ರಿಂದ 5 ಗೋಡಂಬಿ, ಒಂದು ಚಕ್ಕೆ ಹಾಗೆ ಲವಂಗ, 2 ಏಲಕ್ಕಿ ಇಷ್ಟು ಹಾಕೊಂಡು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಹಾಗೆ ಇದಕ್ಕೆ ಒಂದು ಸ್ಪೂನಷ್ಟು ಗಸಗಸೆ ಹಾಕೊಂಡು ಚೆನ್ನಾಗಿ ಡ್ರೈ ರೋಸ್ಟೇ ಮಾಡ್ಕೋಬೇಕು. ನೀವು ಗಸಗಸೆ ಹಾಕಾದ್ಮೇಲೆ ಯಾವುದೇ ಥರ ಫ್ರೈ ಮಾಡ್ಲಿದ್ದು ಬೇಡ, ಜಸ್ಟ್ ಅದನ್ನು ನಾವು ಮಿಕ್ಸರ್ಗೆ ಹಾಕೊಂಡು ಚೆನ್ನಾಗಿ ಅಂದರೆ ನುಣ್ಣಗೆ ನಾವು ಪೌಡರ್ ಮಾಡ್ಕೋಬೇಕಾಗತ್ತೆ. ಹಾಗೆ ಇನ್ನೊಂದು ಸೈಡ್ ಒಂದು ಪ್ಯಾನ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕೊಂಡು ಈರುಳ್ಳಿನೆಲ್ಲ ಸ್ಲೇಸ್ ಆಗಿ ಕಟ್ ಮಾಡ್ಕೋಬೇಕು. ಅಂದರೆ ತುಂಬ ಸಣ್ಣದಾಗಿ ಕಟ್ ಮಾಡ್ಕೊಂಡು ಈರುಳ್ಳಿ ಫುಲ್ ಗೋಲ್ಡನ್ ಕಲರ್ ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ನಾವು ಮಾಡ್ತಿರೋ ದಮ್ ಬಿರಿಯಾನಿ ಅಲ್ವಾ, ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡ್ಕೊಂಡ್ರೆ. ಒಂದೇ ಸ್ಟೈಲಲ್ಲಿ ಬಿರಿಯಾನಿ ಮಾಡೋದಕ್ಕಿಂತ ಡಿಫ್ರೆಂಟ್ ಆಗಿ ಮಾಡೋದ್ರಿಂದ ಮನೆಯವರು ಕೂಡ ಚೇಂಜಸ್ ಸಿಕ್ತಂಗಾಗತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬ ಬೊಂಬಟಾಗಿರುತ್ತೆ. ಈರುಳ್ಳಿ ಇಷ್ಟು ಫ್ರೈ ಆದರೆ ಸಾಕು, ಜಾಸ್ತಿ ಫ್ರೈ ಮಾಡ್ಲಿಕ್ಕೆ ಹೋದ್ರೆ ಈರುಳ್ಳಿ ಕಸರೆ ಬರುತ್ತೆ, ಅಂದರೆ ಸ್ವಲ್ಪ ಕಹಿ ಬಂದ್ಬಿಡುತ್ತೆ. ಸೊ ಸಾಕು ಇಷ್ಟ ಅನ್ಸುತ್ತೆ. ಇವಾಗ ಒಂದು ಬೌಲ್ಗೆ ಅದನ್ನು ಶಿಫ್ಟ್ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಒಂದು 3/4 ಕೆಜಿಯಷ್ಟು ಮಶ್ರೂಮ್ ತೊಗೊಂಡಿದ್ದೀನಿ. ಈಗ ಮಶ್ರೂಮ್ ಮ್ಯಾರಿನೇಟ್ ಮಾಡೋಣ. ನಾನು ಇದಕ್ಕೆ 2 ಚಕ್ಕೆ, ಒಂದು 4 ಲವಂಗ, 2 ಏಲಕ್ಕಿ, ಹಾಗೆ ಸೋಂಪು, ಸ್ವಲ್ಪ ಕಸ್ತೂರಿ ಮೆಥಿ ತಗೊಂಡು ಹಾಕೋತಾ ಇದ್ದೀನಿ. ಇದಕ್ಕೆ ನಾನು 1.5 ಸ್ಪೂನಷ್ಟು ಖಾರದ ಪುಡಿ ಹಾಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡೋದ್ರಿಂದ ನಿಮ್ಮ ಖಾರಕ್ಕೆ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಹಾಗೆ 1 ಟೀ ಸ್ಪೂನಷ್ಟು ಪೆಪ್ಪರ್ ಪೌಡರ್ ಆ್ಯಡ್ ಮಾಡ್ತಾ ಇದ್ದೀನಿ. 1 ಟೀ ಸ್ಪೂನಷ್ಟು ಗರಂ ಮಸಾಲ, ಹಾಗೆ ಟೀ ಸ್ಪೂನಷ್ಟು ಚಿಕನ್ ಮಸಾಲ ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಇದಕ್ಕೆ ನಾನು 2 ಸ್ಪೂನಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಹಾಗೆ ಒಂದು 4 ಮೆಣಸಿನ್ಕಾಯಿನ ಸ್ಲಿಟ್ ಮಾಡಿ, ಹಾಗೆ ಒಂದು 4 ಮೆಣಸಿನ್ಕಾಯಿನ ಓಪನ್ ಅಂದರೆ ಸ್ಲಿಟ್ ಮಾಡದೆ ಹಾಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪು ಕೂಡ ಹಾಕೊಂಡು ಒಂದು ಹಾಫ್ ಬೌಲಷ್ಟು ನೀವು ಮೊಸರು ಹಾಕೊಳ್ಳಿ. ಅಂದರೆ ಅಪ್ರಾಕ್ಸಿಮೇಟ್ಲಿ ಒಂದು 50 ಗ್ರಾಮ್ ಅಷ್ಟು ನಾನು ಮೊಸರು ಹಾಕೋತಿದ್ದೀನಿ. ಹಾಗೆ ಒಂದು 3 ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಿದ್ದೀನಿ. ಇದು ಮನೇಲೇ ಮಾಡಿರೋದು. ಈಗ ಈರುಳ್ಳಿನ ಏನು ಫ್ರೈ ಮಾಡ್ಕೊಂಡಿದ್ವಿ ಅದನ್ನು ಹಾಕೊಂಡು ಒಂದು ಸ್ಪೂನಷ್ಟು ನೀವು ಎತ್ತಿಟ್ಕೊಂಡಿರಿ, ಲಾಸ್ಟಲ್ಲಿ ಬೇಕಾಗುತ್ತೆ. ಈಗ ಹಾಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾನು ಮಶ್ರೂಮ್ನ ಯಾವುದೇ ಥರ ಕಟ್ ಮಾಡ್ಕೊಂಡಿಲ್ಲ, ಮಶ್ರೂಮ್ನ ಹುಂಡುಂಡಿಗೆ ಹಾಗೆ ಹಾಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ದಮ್ ಬಿರಿಯಾನಿ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಇದೇ ಥರನೇ ಮಾಡ್ಕೊಳ್ಳಿ. ಮಶ್ರೂಮ್ನ ಮ್ಯಾರಿನೇಟ್ ಮಾಡ್ಲಿಕ್ಕೆ ಇಟ್ಟಾದ್ಮೇಲೆ ನೆಕ್ಸ್ಟ್ ಈಗ ರೈಸ್ ಮಾಡ್ಲಿಕ್ಕೆ ಇಟ್ಕೊಳ್ಳೋಣ. ಒಂದು ಕಡಾಯಲ್ಲಿ ಸ್ವಲ್ಪ ನೀರು ಹಾಕೊಂಡು ಅದಕ್ಕೆ 2 ಚಕ್ಕೆ, ಲವಂಗ, ಹಾಗೆ ಒಂದು ಏಲಕ್ಕಿ, ಸ್ವಲ್ಪ ಕಸ್ತೂರಿ ಮೇಥಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಚೆನ್ನಾಗಿ ಕುದಿಯೋ ಹಂತದಲ್ಲಿ ನಾವು ಅಕ್ಕಿ ಹಾಕೋಬೇಕಾಗತ್ತೆ. ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂದು 80% ಅಷ್ಟು ಅಕ್ಕಿ ಕುಕ್ ಆಗಬೇಕಾಗತ್ತೆ. ಹಾಗೆ ಒಂದು 4 ಮೆಣಸಿನ್ಕಾಯಿ, ಒಂದು ಟೀ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೊಂದು ಸೈಡ್ ಅನ್ನ ಆಗ್ಬೇಕಾದ್ರೆ ಈರುಳ್ಳಿನ ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಅದೇ ಕಡಾಯಲ್ಲಿ ಒಂದ್ 2 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಹಾಗೆ 1 ಸ್ಪೂನ್ ಅಷ್ಟು ತುಪ್ಪ ಹಾಕೊಂಡು ಚೆನ್ನಾಗಿ ನಾವು ಮ್ಯಾರಿನೇಟ್ ಮಾಡ್ಕೊಂಡಿರೋ ಏನ್ ಮಶ್ರೂಮ್ ಇರುತ್ತೆ ಅದ್ರೊಳಗಡೆ ಹಾಕೊಂಡು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ.
ಯಾವುದೇ ಥರ ಮಶ್ರೂಮ್ಗೆ ನೀರು ಬೆರೆಸೋದೆಲ್ಲ ಬೇಡ, ಏಕೆಂದರೆ ಮಶ್ರೂಮಲ್ಲೇ ತುಂಬ ವಾಟರ್ ಕಂಟೆಂಟ್ ಇರೋದ್ರಿಂದ ಅದೇ ನೀರು ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಈಗ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 2-3 ಮಿನಿಟ್ಸ್ ಬಿಟ್ಟರೆ ನೀಟಾಗಿ ಅದು ಫ್ರೈ ಆಗಿರುತ್ತೆ. ಈಗ ನೀವೇ ನೋಡ್ಬೋದು, ನೋಡಿ ಯಾವುದೇ ಥರ ನಾವು ನೀರು ಹಾಕಿಲ್ಲ, ಎಷ್ಟೊಂದು ವಾಟರ್ ಕಂಟೆಂಟ್ ಅದೇ ರಿಲೀಸ್ ಆಗಿದೆ. 5ರಿಂದ 6 ನಿಮಿಷ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಂಡಾದ್ಮೇಲೆ ಡ್ರೈ ಮಸಾಲೆ ಇರುತ್ತಲ್ವ, ಅಂದರೆ ಚಕ್ಕೆ, ಲವಂಗ, ಗೋಡಂಬಿನ ಹಾಗೆ ಗಸಗಸೆ ನಾವು ಏನು ಫ್ರೈ ಮಾಡ್ಕೊಂಡಿದ್ವಿ ಡ್ರೈ ಆಗಿ, ಅದನ್ನು ಈಗ ಪೌಡ್ರ್ ಮಾಡಿ ಹಾಕೋಬೇಕು. ಹಾಗೆ ಒಂದು 4 ಟೊಮೆಟೊ ನೀವು ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ನೀವು ಟೊಮೆಟೊ ಜಾಸ್ತಿ ಹಾಕ್ಲಿಕ್ಕೆ ಇಷ್ಟ ಇಲ್ಲ ಅಂದರೆ ನೀವೊಂದು 2 ಆದರೂ ಹಾಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಈಗ ಅನ್ನ ಒಂದು 80% ಅಷ್ಟು ಈಗ ಆಗಿದೆ. ನೀವು ಮಶ್ರೂಮ್ನ ಒಂದು ಹಾಫ್ ಆನ್ ಅವರ್ ಮ್ಯಾರಿನೇಟ್ ಮಾಡಿ ನೆಕ್ಸ್ಟ್ ಈ ದಮ್ ಬಿರಿಯಾನಿ ಮಾಡಿದ್ರೆ ತುಂಬ ರುಚಿಯಾಗಿ ಬರುತ್ತೆ. ಈಗ ಆಲ್ಮೋಸ್ಟ್ ಇದು ರೆಡಿ ಆಗಿದೆ. ನೀವು ಯಾವುದೇ ಥರ ಅಡುಗೆ ಮಾಡಿದ್ರೆ ಪ್ರೀತಿಯಿಂದ ಅಡುಗೆ ಮಾಡಿ ತುಂಬ ರುಚಿಯಾಗಿ ಬರುತ್ತೆ. ಎಲ್ಲ ಸ್ಟೈಲ್ ಒಂದೇ ಇರುತ್ತೆ, ಬಟ್ ಸ್ವಲ್ಪ ಯೂನಿಕಾಗಿ ಮಾಡಿದ್ರೆ ಅದೇ ಡಿಫ್ರೆಂಟಾಗಿ ಅಡುಗೆ ಆಗುತ್ತೆ. ಈಗ ರೈಸ್ ಏನು ರೆಡಿ ಆಗಿದೆ, ಇವಾಗ ಲೇಯರ್ ಥರನಾದರೂ ನೀವು ಹಾಕ್ಬೋದು, ಇಲ್ಲ ಮೇಲ್ಗಡೆನಾದರೂ ನೀವು ನೀಟಾಗಿ ಕೋಟೆಡ್ ಥರ ಹಾಕ್ಬೋದು. ನಾನಿಲ್ಲಿ ಲೇಯರ್ ಬಿರಿಯಾನಿ ಥರ ಯಾವುದೇ ಥರ ಮಾಡ್ತಿಲ್ಲ, ಅಂದರೆ ಒಂದು ಸ್ಟೆಪ್ ಕೆಳಗಡೆ ಮಶ್ರೂಮ್ ಇರುತ್ತೆ, ಮೇಲ್ಗಡೆ ರೈಸ್ ಹಾಕಿ ನೀಟಾಗಿ ಆ ಥರ ಇರುತ್ತಲ್ವ ಅದೇ ಥರನೇ ಮಾಡ್ತಾಯಿದ್ದೀನಿ. ರೈಸ್ ಹಾಕಿದ್ಮೇಲೆ ಜಾಸ್ತಿ ರಫ್ ಆಗಿ ತಿರ್ಗ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಲೈಟಾಗಿ ಈ ಥರ ತಿರುಕೊಂಡ್ರೆ ಸಾಕಾಗತ್ತೆ. ನಾನು ಇದಕ್ಕೆ 2 ಕಪ್ಪು ಸೋನಾ ಮಸೂರಿ ತೊಗೊಂಡು 1 ಕಪ್ಪು ನಾನು ಬಾಸುಮತಿ ರೈಸ್ ತೊಗೊಂಡಿದ್ದೀನಿ. ಇಲ್ಲ ಜೀರಾ ಸಾಂಬಾರ್ ರೈಸಲ್ಲಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕೋಲಂ ರೈಸಲ್ಲೂ ಅಷ್ಟೇ ತುಂಬ ರುಚಿಯಾಗಿ ಬರುತ್ತೆ. ಜೀರಾ ರೈಸಲ್ಲಿ ಸ್ವಲ್ಪ ಫ್ಲೇವರ್ ಮಾತ್ರ ಸಖತ್ತಾಗಿ ಬರುತ್ತೆ ಟೇಸ್ಟ್ಗಿಂತ. ಅಪ್ಕಮಿಂಗ್ ವಿಡಿಯೋದಲ್ಲಿ ನಾನು ಜೀರಾ ರೈಸಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಫ್ರೈ ಮಾಡ್ಕೊಂಡಿರೋ ಗೋಡಂಬಿ ಹಾಗೆ ಈರುಳ್ಳಿನ ಹಾಕೊಂಡು ಚೆನ್ನಾಗಿ ಒಂದು ಲೇಯರ್ ಹಾಕೋತಾ ಇದ್ದೀನಿ ಅದನ್ನು. ನೀವು ಯಾವುದೇ ಕಾರಣಕ್ಕೂ ಇದನ್ನು ಮಿಸ್ ಮಾಡಲೇಬಾರ್ದು. ಒಂದು 2 ಸ್ಪೂನಷ್ಟು ತುಪ್ಪ ಹಾಕೊಳ್ಳಿ. ಗೋಡಂಬಿ ಜೊತೆಗೆ ಕೆಲವರು ದ್ರಾಕ್ಷಿನೂ ಕೂಡ ಫ್ರೈ ಮಾಡಿ ಹಾಕೋತಾರೆ, ತುಂಬ ಚೆನ್ನಾಗಿರುತ್ತೆ. ನಾನು ಬಟ್ ಗೋಡಂಬಿ ಮಾತ್ರ ಹಾಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು 10 ಮಿನಿಟ್ಸ್ ಅದನ್ನು ಸಿಮ್ಮಲ್ಲಿ ಇಡ್ತಾ ಇದ್ದೀನಿ. ಸೊ ಆಗಿದೆ, ಇವಾಗ ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ನೀವೇನಾದರೂ ಈ ಥರ ನಿಮ್ಮ ಮನೆಯವ್ರಿಗೆ ಮಾಡಿಕೊಟ್ರೆ ಇದೇ ಥರನೇ ಕೇಳ್ತಾರೆ, ನೆಕ್ಸ್ಟ್ ಟೈಮ್ ಇದೇ ಥರನೇ ಮಾಡಿಕೊಡು ಅಂತ, ಅಷ್ಟು ರುಚಿಯಾಗಿರುತ್ತೆ. ಇದು ಕ್ವಿಕ್ಕಾಗಿ ಆಗಿಲ್ಲ ಅಂದರೂ ತುಂಬ ಟೇಸ್ಟಾಗಂತೂ ಸಖತ್ತಾಗಿರುತ್ತೆ. ಸ್ವಲ್ಪ ಪೇಷನ್ಸಿಂದ ಮಾಡಬೇಕಷ್ಟೇ. ಈಗ Sunday special mushroom dum biryani ready ಆಗಿದೆ. ಈ ಥರ ನೀವು ಮಾಡ್ಕೊಂಡು ತಿಂದರೆ ಚಿಕನ್ ತಿನ್ನೋದೇ ಮರಿತೀರೋ, ಅಷ್ಟು ರುಚಿಯಾಗಿರುತ್ತೆ ಈ ಮಶ್ರೂಮ್ ದಮ್ ಬಿರಿಯಾನಿ. ಈಸಿಯಾಗಿ ಮಾಡ್ಬೋದಂಥ ಈ ದಮ್ ಬಿರಿಯಾನಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ Co sisters vlogಗೆ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರೇ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆಗೆ ಶೇರ್ ಮಾಡೋದು ಮರಿಬೇಡಿ. ಯಾರೆಲ್ಲ ಮಶ್ರೂಮ್ ಬಿರಿಯಾನಿ ಫೇವರ್ ಇದ್ದಾರೋ ಹಾಗೆ ಯಾರೆಲ್ಲ ಮಶ್ರೂಮ್ ಬಿರಿಯಾನಿ ಲವರ್ ಇದ್ದಾರೋ ಅವ್ರಿಗೆ ಇದನ್ನು ಶೇರ್ ಮಾಡಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಮೇಲೆ ಇದೇ ಥರ ಇರಲಿ. Thank you for watching. Love you all. Bye. Please do subscribe.